ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಭಾಗ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಅಲ್ಲಿ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಂಜು ಫಾರಿನ್ಗೆ ಹೊರಟು ನಿಂತ್ಕೋತಾಳೆ. ಕೆನಡಾಗ ಹೋಗ್ತಿದ್ದಾಗೇನೆ ಹೊರಡೋಕೆ ಅಂತ ರೆಡಿ ಆಗಿ ಬರ್ತಾಳೆ. ಬಂದು ಎಲ್ಲರ ಹತ್ರನೂ ಕೂಡ ಮಾತನಾಡಿಸ್ ಬರ್ತಾಳೆ. ಭೂಮಿ ಹತ್ರ ಬರ್ತೀನಿ, ನಾನು ಹೋಗಿ ಬರ್ತೀನಿ, ಗುಡ್ ಬೈ, ಕಂಗ್ರ್ಯಾಚುಲೇಷನ್ ಅಂಜು ಅವರೇ, ಆಯ್ತು ಅಂತ ಹೇಳಿ ಸೈಲೆಂಟ್ ಆಗಿ ಬರ್ತಾಳೆ. ಬಂದ್ಬಿಟ್ಟು ಈ ಕಡೆ ಬೆಸ್ಟ್ ಆಫ್ ಲಕ್ ಅಂತ ಹೇಳಿದಾಗ, ಹ್ಮ್ ಬೆಸ್ಟ್ ಅನ್ನುವಂಥದ್ದನ್ನೇ ನಾನು ಬಿಟ್ಟು ಹೋಯ್ತಾ ಇದ್ದೀನಿ, ಇನ್ ಬೆಸ್ಟ್ ಆಫ್ ಲಕ್ ಎಲ್ಲಿ ಬಂತು ಅಂತ ಹೇಳಿ ಅಜಿತನ ಹತ್ರ ಬರ್ತಾಳೆ. ಹೋಗ್ ಬರ್ತೀನಿ ನಾನು, ನನಗೆ ಹೇಳಲ್ವಾ ಹ್ಯಾಪಿ ಜರ್ನಿನ, ಅಟ್ಲೀಸ್ಟು ನನಗೆ ಒಂದು ಹಗ್ ಕೂಡ ಕೊಡಲ್ವಾ? ಹಾಗೆ ನಿಂತ್ಕೊಳ್ತಾನೆ. ನಿಂತ್ಕೊಂಡಾಗ, ಓ ನಿನ್ನ ಹೆಂಡತಿ ಪರ್ಮಿಷನ್ ಬೇಕೇನಲ್ವಾ, ಯಾವಾಗ್ಲೂ ನನ್ನನ್ನು ಬೈತಾ ಇದ್ದೆ, ಹೊಡಿಯಕ್ ಬರ್ತಾ ಇದ್ದೆ ನಿನ್ನ ಹೆಂಡತಿಗೋಸ್ಕರ, ಈಗಲೂ ನಿನ್ನ ಹೆಂಡತಿ ಪರ್ಮಿಷನ್ ಬೇಕಾ? ಹಾಗೇನಿಲ್ಲ ಅಂತೇಳಿ ಹಪ್ಕೊಳ್ತಾನೆ. ಹಪ್ಕೊಂಡು ಯಾವಾಗ್ಲೂ ಬೆಸ್ಟ್ ವಿಶಸ್ ನಂದು ನಿನ್ ಜೊತೆ ಇದ್ದೇ ಇರ್ತದೆ, ಯಾವತ್ತೂ ಕಳೆದೋದಂಥ ಘಟನೆಗಳನ್ನ ಜ್ಞಾಪಿಸ್ಕೋಬಾರ್ದು, ಮುಂದೆ ಸಂತೋಷವಾಗಿರೋರನ್ನ ನೋಡಿ ನಾವು ನಮ್ಮ ಕಹಿ ನೆನಪುಗಳನ್ನ ಮರಿಬೇಕು, ಅದರಲ್ಲಿ ಗ್ರೇಟ್ ಅನ್ಕೊಳ್ಳೋಕೆ ನಾನೇ ಸಾಕು ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ ಹೋಗ್ ಬರ್ತೀನಿ ಅಂತ ಹೇಳಿ ಓಡ್ತಾಳೆ. ಇಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಾರೆ ಸತ್ಯಣ್ಣ ಎಲ್ಲ, ಅವಳು ಮುತ್ತು ಕೊಟ್ಟು ಬೇರೆ ಹೋಗಿರ್ತಾಳೆ. ಭೂಮಿ ಇದ್ದವಳದಕ್ಕೆ, ಸತ್ಯಣ್ಣ ನಮ್ ಸಾಹೇಬ್ರಿಗೆ ಅಂಜು ಮೇಲೆ ಲವ್ ಆಗಿದೆ. ಅಜಿತ್ ಹೇಳ್ತಾನೆ, ಇಲ್ಲಿ ಮೆಂಟ್ಲು ಸುಮ್ಮನಿರ್ತೀಯ ಯಾಕೆ? ಸುಳ್ಳ? ಸತ್ಯ ತಾನೆ, ನನಗೆ ಮಾತ್ರ ಹೇಳ್ತಿದ್ರೆ ನಿಜಾನೇ. ಇಲ್ಲಿ ಸತ್ಯಣ್ಣ ಹೇಳ್ತಾರೆ, ಏನೋ ಸುಟ್ಟು ವಾಸನೆ ಬರ್ತಾ ಇದೆಯಲ್ಲ ಎಲ್ಲೋ. ಏ ಇಲ್ಲ ಬಿಡಮ್ಮ, ನೀವೆಲ್ಲಿ ಬಿಟ್ಕೊಡ್ತೀರಾ ಸತ್ಯಣ್ಣ, ಯಾವಾಗ್ಲೂ ನಿಮ್ ಫ್ರೆಂಡ್ ಪರಾನೆ ಅಂತೇಳಿ ಭೂಮಿ ಮುನ್ಸ್ಕೊಳ್ತಾಳೆ. ಅಂತ ಅಜಿತ್ ಇದ್ದವನು ಮುತ್ಕೊಟ್ಟೆ, ಸರಿ ಮುತ್ಕೊಟ್ಟಾಗ ಸುಮ್ಮನೆ ಇದ್ದೆ, ಇಲ್ಲ ಅಂತಲ್ಲ, ಹಂಗಂದ ತಕ್ಷಣ ನಾನು ಅವಳನ್ನ ಇಷ್ಟಪಡ್ತೀನಿ ಅಂತಾನ? ಭೂಮಿ ಹತ್ರ ಬರ್ತಾಳೆ, ಇನ್ನೇನು ಮತ್ತೆ ಇಷ್ಟಪಡ್ತೀರಾ ಅಂತಾನೆ. ಸಾಕು ನಿಮ್ ಕೋಳಿ ಜಗಳ ಅಂತ ಹೇಳಿ ಸತ್ಯಣ್ಣ ಸುಮ್ಮನಾಗಿಸ್ತಾರೆ. ಬೆಳಗ್ಗೆ ಬ್ಲಡ್ ರಿಪೋರ್ಟ್ ಬರ್ತಾ ಇದೆ ಅಂತ ಹೇಳ್ತಾರೆ. ಬೆಳಗ್ಗೆ ಆಗ್ತಿದ್ದಾಗೇನೆ ಕೆಳಗ್ ಬರ್ತಾನೆ. ಅಷ್ಟರಲ್ಲಿ ಶ್ರವಣನ್ ಅವಳು ಅಶ್ವಿನ್ ಕರ್ಕೊಬರಕ್ಕೆ ಸಂಗೀತ ಕೈಲಿ ಫೋನು ಕೂಡ ಮಾಡಿಸ್ತಾನೆ ಅಜಿತ್ತು. ಫೋನ್ ಕೂಡ ಮಾಡ್ತಾಳೆ ಸಂಗೀತ. ಅದಕ್ಕೆ ಆ ಕಡೆಯಿಂದ ಶ್ರವಣ್, ಇಲ್ಲಕ್ಕ ನಾನು ಬರೋದಿಲ್ಲ, ಪದೇ ಪದೇ ಏನ್ ಬರೋದು. ಸಂಗೀತ ಹೇಳ್ತಾಳೆ, ಲೇ ನಿನ್ ಮಗಳು ಬ್ಲಡ್ ರಿಪೋರ್ಟ್ ಬರ್ತಾ ಇದೆ ಕಣೆ ಬಾರೋ ಅಶ್ವಿನಿದು. ಅಕ್ಕ ಅಶ್ವಿನಿ ಅಂತ ಯಾಕಂತೆ, ಮನಸ್ವಿನಿ ಅಂತ ಬಾಯಿ ತುಂಬಾ ಅನ್ಬಾರ್ದಕ್ಕ ಅಂತ ಶ್ರವಣ್ ಅಂತಾನೆ. ಸಂಗೀತ ಸಾರಿನಪ್ಪ ಆಯ್ತು ಮನಸ್ವಿನಿ ಕರ್ಕೊಂಡ್ ಬಾ. ಕರ್ಕೊಂಡ್ ಬರ್ತಾರೆ. ಬರ್ತಿದ್ದಾಗೇನೆ ಎಲ್ಲ ಮನೆಯವರೆಲ್ಲರೂ ಕೇಳ್ತಾರೆ, ಅಪ್ಪು ಕೇಳ್ತಾಳೆ, ಯಾಕೆ ಹಿಂಗ್ ನಿಂತಿದ್ದೀರಾ ಅಂತ ಹೇಳಿ ಉತ್ತರ ಕೊಡಲ್ಲ. ದೇವಯಾನಿ ಕೇಳ್ತಾಳೆ, ಯಾಕೆ ಹೀಗ್ ನಿಂತಿರೋದು? ಸಂಗೀತ ಹೇಳ್ತಾಳೆ, ಏ ಶ್ರವಣ್ ಬರ್ತಾ ಇದ್ನಲ್ಲ ಅದಕ್ಕೆ. ಅಪ್ಪು ಹೇಳ್ತಾಳೆ, ಯಾವಾಗ್ಲೂ ಮಾವ ಮನೆಗ್ ಬರ್ತಾನೆ ಇದ್ರು, ಇವತ್ತೇನ್ ಸ್ಪೆಷಲ್ಲು? ಅಜ್ಜಿ ಹೇಳ್ತಾಳೆ, ನನ್ನ ಮಗ ಬರೋದು ಅಂದ್ರೆ ನನಗೆ ವಿಶೇಷನೇ. ಅಷ್ಟ ಸಂಗೀತ ನೋಡಿ ಬಂದ ಶ್ರವಣ್. ಅವಳನ್ನ ಅಶ್ವಿನ್ ಕರ್ಕೊಂಡು ಒಳಗ್ ಬರ್ತಾನೆ. ಒಳಗ್ ಬರ್ತಿದ್ದಾಗೇನೆ ಅಷ್ಟರಲ್ಲಿ ಶ್ರವಣ್ ಇದ್ದವನು ಇನ್ನು ಮುಚ್ಚಿಡೋದ್ರಲ್ಲಿ ಅರ್ಥ ಇಲ್ಲ, ನಾನು ಅವತ್ತ ಬ್ಲಡ್ ಸ್ಯಾಂಪಲ್ ತಗೊಂಡಿದ್ದು ಡಿ ಎನ್ ಎ ಟೆಸ್ಟ್ಗೆ ಅಂತ ಅಮ್ಮ. ಇವಳು ಶುರು ಮಾಡ್ತಾಳೆ ನಾಟಕನ ಅಶ್ವಿನಿ, ಡಿ ಎನ್ ಎ ಟೆಸ್ಟ್ಗೆ ಅಂತ ಹೇಳಿದ್ರೆ ಅಪ್ಪ ನಾನು ಖಂಡಿತ ಕೊಡ್ತಾನೆ ಇಲ್ಲ, ನಾನು ಮನೆ ಬಿಟ್ಟು ಹೋಗ್ತೀನಿ. ಶ್ರವಣ್ಣು ಬೇಡಮ್ಮ, ಮನೆ ಬಿಟ್ಟು ಹೋಗ್ಬೇಡ, ಯಾಕೆಂದ್ರೆ ಎಷ್ಟೋ ಜನ ನಂಬ್ತಾ ಇಲ್ಲ ನಿನ್ನನ್ನ, ಆ ನಂಬಿಕೆ ಶಾಶ್ವತವಾಗಿ ಉಳ್ಕೊಳ್ಳಿ ಅಂತ ಇದೊಂದು ಸಣ್ಣ ಪ್ರಯತ್ನ ಅಷ್ಟೇ, ಬೇಜಾರು ಮಾಡ್ಕೋಬೇಡ. ದೇವಯಾನಿಗೆ ಆಶ್ಚರ್ಯ ಆಗುತ್ತೆ, ಇದು ಯಾವಾಗ ನಡೀತು ಇದೆಲ್ಲ D N A test report? ಅಷ್ಟರಲ್ಲಿ ಯಾರೊಬ್ರು ಡಾಕ್ಟರ್ ಕಡೆಯಿಂದ ಬಂದು ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟ್ ತೆಗೆದು ನೋಡ್ತಾನೆ, ಅವನಿಗೊಂಥರ ಶಾಕ್ ಆಗುತ್ತೆ. ಅಲ್ಲಿ ಭೂಮಿ ರಕ್ತ ಪರೀಕ್ಷೆ ನಡೆದಿರುತ್ತೆ, ಭೂಮಿದು ಶ್ರವಣನ ಮಗಳು ಅಂತ ಹೇಳಿ ಬಂದಿರುತ್ತೆ ರಿಪೋರ್ಟು, ಹೆಸರೊಂದು ಬದಲಾವಣೆ ಅಷ್ಟೇ ಅಂತ ನೋಡ್ಬಿಟ್ಟು ಬೇಜಾರಾಗುತ್ತೆ. ಓಡ್ ಬರ್ತಾನೆ ಶ್ರವಣ್, ಬಂದು ನೋಡ್ತಾನೆ. ನೋಡ್ತಿದ್ದಾಗೆ ಕುಣ್ದಾಡ್ತಾನೆ, ಅಮ್ಮ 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 ಇನ್ನೇನಮ್ಮ, ನನ್ನ ಮಗಳೇ ನಿಜವಾದ ನನ್ನ ಮಗಳು ಕಣಮ್ಮ, ಸೈಂಟಿಫಿಕ್ ಆಗು ಕೂಡ ಕ್ಲಿಯರ್ ಆಯ್ತು. ದೇವಯಾನಿಗೆ ಶಾಕು, ಇದ್ಯಾವಾಗ ಇವಳು ಇಷ್ಟೆಲ್ಲ ಮಾಡಿದ್ಲು, ಅದ್ ಹೆಂಗಾಗ್ ಸಾಧ್ಯ, ಯಾವ ಗ್ಯಾಪಲ್ಲೂ ನೆಂಟಸ್ತಿಕೆ ಇಲ್ಲ. ಒಳಗ್ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗ್ಬಿಟ್ಟು ಏನ್ ಮಾಡ್ದೆ, ಯಾವತ್ತು ನಾನು ಮುಂದೋಗ್ಬೇಕು, ನನ್ನ ನೀನ್ ಫಾಲೋ ಮಾಡ್ಬೇಕು. ಅದಕ್ಕೆ ಹೇಳ್ತಾಳೆ ಅಶ್ವಿನಿ, ಸಾರಿ ಮೇಡಮ್, ನಾನು ಮುಂದೆ ಹೋಗಿದ್ದಕ್ಕೆ, ನೀವೆಷ್ಟೇ ಆಗ್ಲಿ ಸೀನಿಯಾರಿಟಿಯಿಂದ ರಿಟೈರ್ ತಗೊಂಡ್ರೆ ಒಳ್ಳೇದು, ನೀವು ಮಾಡ್ಬೇಕಿತ್ತು ಕೆಲಸನ ನಾನ್ ಮಾಡ್ದೆ. ದೇವಯಾನಿ ಹೇಳ್ತಾಳೆ, ಶಟಪ್, ನಾನು ಇದೇ ಮನಸ್ವಿನೂ ಕೂಡ ಕಾಣೆ ಆಗಂಗ್ ಮಾಡ್ಬೋದಲ್ಲ. ಹಾಗಂತಿದ್ದಾಗೆ ತಂಡ ಹೊಡೆದೋಗ್ತಾಳೆ ಅಶ್ವಿನಿ. ಸಾರಿ ಮೇಡಮ್ ಅಂತ ಸಾರಿ ಕೇಳ್ತಾಳೆ. ಹೇಗ್ ಮಾಡ್ದೆ ಅಂತ ಹೇಳಿ ದೇವಯಾನಿ ಕೇಳ್ತಾಳೆ. ಅಶ್ವಿನಿ ಹೇಳ್ತಾಳೆ, ಅವತ್ತು ಬ್ಲಡ್ ಸ್ಯಾಂಪಲ್ ಕೊಟ್ಟಾಗ ನನಗೆ ಆಗ ಅನುಮಾನ ಬರ್ಲಿಲ್ಲ, ಆದ್ರೂ ಈಚೆಗೆ ಬಂದೆ, ಅಷ್ಟರಲ್ಲಿ ಡಾಕ್ಟರ್ನ ಅಜಿತ್ ಮಾತಾಡ್ತಾ ಇದ್ದ, ಇದು ಡಿ ಎನ್ ಎ ರಿಪೋರ್ಟು ಜೋಪಾನವಾಗಿ ತಂದು ಕೊಡ್ಬೇಕು ನನ್ನ ಜೊತೆನೆ ಅಂತ ಹೇಳಿ. ನಾನು ಆಸ್ಪತ್ರೆಗೆ ಹೋದೆ, ಆಸ್ಪತ್ರೆಗೆ ಹೋದ್ರೆ ಬ್ಲಡ್ ಸ್ಯಾಂಪಲ್ ಎಲ್ಲ ಡಾಕ್ಟರ್ ಕೊಡ್ತಾ ಇದ್ರು, ಹಿಡ್ಕೊಂಡು ನರ್ಸ್ ನಿಂತಿದ್ಲು. ಆ ಕ್ಷಣದಲ್ಲಿ ದೊಡ್ಡ ಡಾಕ್ಟರ್ ಕರಿತಾ ಇದಾರೆ ನಿಮ್ಮನ್ನ ಅಂತ ಅಂತಿದ್ದಂಗೆ ಅವಳು ಅಲ್ಲೇ ಇಟ್ಬಿಟ್ಟು ಹೊರ್ಟೋದ್ಲು. ಅವಾಗ ನಾನು ಬದಲಾಯಿಸ್ದೆ. ಓ, ಅಲ್ಲಿಗೆ ದೇವಯಾನಿ ಹೇಳ್ತಾಳೆ, ಅಲ್ಲಿಗೆ ಭೂಮಿ ಬ್ಲಡ್ ಸ್ಯಾಂಪಲ್ಲು ನಿಜವಾಗಿ ರಿಪೋರ್ಟ್ ಬಂದಿದೆ, ಹೆಸರು ಮಾತ್ರ ನಿಂದಾಗಿದೆ ಅಷ್ಟೇ. ಅಶ್ವಿನಿ ಹೇಳ್ತಾಳೆ, ಹೌದು. ಮತ್ತೆ ಈ ಕಡೆ ಯಾವಾಗ ಈ ಸತ್ಯಾಂಶ ಎಲ್ಲ ಹೊರಬೀಳ್ತದೋ ದಡ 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 ಅಜಿತ್ತು ಮಾಡಿ ಮೇಕ್ ಹೋಗ್ಬಿಡ್ತಾನೆ. ರಮಣ್ ಹೇಳ್ತಾನೆ, ಅವನಿಗೊಂಥರ ಗಿಲ್ಟ್ ಕಾಡ್ತಾ ಇದೆ ಶ್ರವಣ್, ಮನಸ್ವಿನಿನ ಒಪ್ಕೊಳಕ್ ಆಗ್ಲಿಲ್ವ ನಿಜವಾದ ಮನಸ್ವಿನಿ ಅಂತ ಹೇಳಿ, ಹಾಗಾಗಿ ನೀನು ವರಿ ಮಾಡ್ಬೇಡ, ಬರ್ತಾನ ಆಮೇಲೆ ಅವನೇ ಸಾರಿ ಕೇಳ್ತಾನೆ.
ಇಲ್ಲಿ ಚರ್ಚೆ ಮಾಡ್ತಾ ಇರ್ತಾರೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ. ಇದು ಹೇಗ್ ಸಾಧ್ಯ? ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನೋಡು ಅಶ್ವಿನಿ ಮನಸ್ವಿನಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಶಾರದತ್ತೆಯ ಒಂದು ಗುಣನೂ ಕೂಡ ಅವಳಲ್ಲಿ ಕಾಣ್ತಾ ಇಲ್ಲ. ನಾನು ಆಡ್ದಂಥದ್ದು, ಅವಳ ಜೊತೆಲಿ ಕಳೆದಂತ ಕ್ಷಣಗಳಲ್ಲಾದ್ರೂ ಕೂಡ ಅವಳ ಜೊತೆ ಬಾಂಧವ್ಯ ಬೆಳೆಸ್ಕೊಳಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ ನೋಡು ಅಂತ ಅಜಿತ್ ಹೇಳ್ತಾನೆ. ಭೂಮಿ ಇದ್ದವಳು, ಹಾಗಾದ್ರೆ ಈ ನಿಮ್ಮ ಈ ಮಾತು ಕೂಡ, ಈ ರಿಪೋರ್ಟು ಕೂಡ ಸುಳ್ಳು ಅಂತಾನ? ಅಜಿತ್ ಹೇಳ್ತಾನೆ, ಹೌದು, ನಿನ್ನನ್ ಬೇಕಾದ್ರೆ ನಾನು ಮನಸ್ವಿನಿ ಅಂತ ಅಂದ್ಲಿ ಕಣ್ಮುಚ್ಕೊಂಡು ಒಪ್ಕೊಳ್ತೀನಿ. ನಿನ್ನಲ್ಲಿ ಆ ಗುಣಗಳು ಕಂಡು ಬರ್ತವೆ. ನಾನು ಆಡುವಂತ ಕ್ಷಣಗಳು ಅವೆಲ್ಲ ಗಳಿಗೆಗಳೆಲ್ಲ ಜ್ಞಾಪಿಸ್ಕೊಂಡ್ರೆ ನಿನ್ ಜೊತೆ ಕಳೀತಾ ಇರ್ತಕ್ಕಂಥ ಗಳಿಗೆಗೂ ಅದಕ್ಕೂ ಒಂದೇ ಅಂತ ಅನ್ಸುತ್ತೆ ನನಗೆ. ಭೂಮಿ ಹೇಳ್ತಾಳೆ, ಹಾಗಾದ್ರೆ ನಾನೇ ಮನಸ್ವಿನಿ ಅಂತ ಹೇಳಿ ಆ ಸು ಆ ನಿಜಾಂಶನ ಮುಚ್ಚಿಟ್ಟು ಭೂಮಿಯಾಗಿ ಬಂದು ಮದ್ವೆ ಆಗಿದ್ದೀನಿ ನಿಮ್ಮನ್ನ, ಹೌದಲ್ವಾ? ಅಜಿತ್ ಹೇಳ್ತಾನೆ, ಲೈಕ್ ಗೂಸ್ಲು, ನಾನು ಹೇಳಿದ್ದೆ ಬೇರೆ. ಭೂಮಿ ಹೇಳ್ತಾಳೆ, ಆಯ್ತು ಬಿಡಿ ಹೋಗ್ಲಿ, ನಿಮ್ಮಂತಾನೆ ಹೇಳೋಣ, ಅವಳು ಯಾವುದೇ ಕಾರಣಕ್ಕೂ ಕೂಡ ಅಶ್ವಿನಿ ಮನಸ್ವಿನಿ ಆಗೋಕ್ ಸಾಧ್ಯನೇ ಇಲ್ಲ. ಅಷ್ಟರಲ್ಲಿ ಶ್ರವಣ್ ಬಂದ್ಬಿಡ್ತಾನೆ. ಇವಳು ಬನ್ನಿ ಸಾಹೇಬ್ರೆ, ಇಲ್ಲಿವರೆಗೂ ನಾನು ನಿನ್ನನ್ನ ಬಹಳ, ನಾನು ಏನೇ ಬೈದ್ರು ಕೂಡ ಒಂದ್ ಕಡೆ ಎಲ್ಲಾದ್ರೂ ಹೋಗ್ಲಿ ಕ್ಷಮಿಸ್ಬೇಕು ಅನ್ನೋ ಗುಣ ಇತ್ತು. ಜೊತೆಗೆ ಇಲ್ಲಿ ನೀವು ಬೊಂಬೆ ಮಾತ್ರ ಅಷ್ಟೇ ಅಜಿತ, ಎಲ್ಲ ನಿನ್ ತಾಳಕ್ ಕುಣಿತಾ ಇದ್ದಾನೆ, ಹೌದಲ್ವಾ? ತಂದೆ ಇಲ್ದವಳು ಅಂತ ಹೇಳಿ ಸ್ವಲ್ಪ ಕನಿಕರ ಇತ್ತು, ಅದಕ್ಕೆ ನಿನಗ್ ದೇವ್ರ ತಂದೆ ಇಲ್ದಂಗ್ ಮಾಡಿರೋದು. ನನ್ ಮಗಳನ್ನ ಮನಸ್ವಿನಿ ಅಲ್ಲ ಅಂತಿದ್ಯಲ್ಲ, ಹಾಗಾಗಿ ಅಜಿತ್ ಮಾವ ಏನ್ ಮಾತಾಡ್ಬೇಡ ಮಧ್ಯೆ ನೀನು, ನಾನು ಸುಮ್ಮನೆ ಇರೋನಲ್ಲ, ನೋಡು ನಿನ್ಗೆ ಏನ್ ಮಾಡ್ತೀನಿ ಅನ್ನೋದನ್ನ ಅಂತ ಹೇಳಿ ಅಂದ್ಬಿಟ್ಟು ಹೊರಗ್ ಹೋಗ್ತಾನೆ. ಇಬ್ರು ಹಿಂದಿಂದನೇ ಹೋಗ್ತಾರೆ. ಹಿಂದಿಂದ ಹೋದಾಗ ಎಷ್ಟು ಹೇಳಕ್ ಪ್ರಯತ್ನ ಪಡ್ತಾನೆ ಅಜಿತ್. ಅದಕ್ಕೆ ಶ್ರವಣ್, ನನಗೂ ಸಿಟ್ಟು ಬರುತ್ತೆ ಅಜಿತ್, ಸುಮ್ಮನಿದ್ರೆ ಸರಿ, ಇಬ್ರು ಒಬ್ರು ಅಂತ ಅನ್ಕೊಂಡಿದ್ನಮ್ಮ. ಅವ್ರ ಅಮ್ಮನ್ ಕೇಳ್ತಾನೆ ಶ್ರವಣ್, ಇಬ್ರು ಇವಳು ಇದ್ದಾಳಲ್ಲ ಇವಳು, ಅವನು ಕರ್ಕೊಂಡ್ಬಂದ್ನಲ್ಲ ಈ ಹುಡುಗಿ, ಈ ಹುಡುಗಿಗೂ ಕೂಡ ನಿಜವಾದ ಮನಸ್ಸಿನೇ ಇಲ್ವಂತೆ ನನ್ನ ಮಗಳು ಹಾಗಂತ ಹೇಳ್ತಾಳೆ. ಇವಳು ತಾಳಕ್ ಅವ್ನು ಕುಣಿತಾನೆ. ನೀನ್ ನಿಜಕ್ಕೂ ನನ್ ಮೊಮ್ಮಗ ಅಲ್ಲ ಕಣೋ ಅಜ್ಜಿ ಹೇಳ್ತಾಳೆ. ಅಂದ್ರೆ ಶ್ರವಣ್ ಮಾತಾಡ್ತಿದ್ದಾಗೇನೆ ಮತ್ತೆ ಮಾತಾಡೋಕೆ ಅಂತ ಅಜಿತ್ ಹೋಗ್ತಾನೆ. ಮಾವ ನೀವು ಏನಾದ್ರೂ ಅನ್ನಿ, ಆದ್ರೆ ನನ್ ನನ್ನನ್ನ ಆದ್ರೆ ನನ್ನ ಹೆಂಡತಿ ಅನ್ಬೇಡಿ ಅಂತ. ಸಾಕ್ ಸುಮ್ಮನಿರ್ತೀಯೇನೋ ಅಂತ ಇಬ್ರಿಗೂ ಜಗಳ ಹತ್ಕೊಳಕ್ ಶುರುವಾಗುತ್ತೆ. ಅಷ್ಟರಲ್ಲಿ ಸಂಗೀತ ಇದ್ದವಳು, ನೋಡು ಕೆಲವೊಂದ್ ಸಂದರ್ಭದಲ್ಲಿ ಮಾತಿಗಿಂತ ಮೌನ ಬಹಳ ಪ್ರಾಮುಖ್ಯತೆಯನ್ನ ವಹಿಸ್ಕೊಳ್ತದೆ, ಹಾಗಾಗಿ ನೀನ್ ಸೈಲೆಂಟ್ ಆಗಿರು ಅಜಿತ್ ಅಂತ ಸಂಗೀತ ಸುಮ್ನಾಗಿಸ್ತಾಳೆ ಮಗನ್ನ. ಅವ್ನ್ ಸುಮ್ನಾಗ್ಬಿಡ್ತಾನೆ. ಆನಂತರ ರೂಮಿಗೆ ಬಂದು ಹೇಳ್ತಾನೆ, ಪದೇ ಪದೇ ನಾನು ನಿನ್ನ ಪರವಹಿಸ್ಕೊಳಕ್ಕಾಗೋದಿಲ್ಲ. ಭೂಮಿ ಹೇಳ್ತಾಳೆ, ಯಾವಾಗ್ಲೂ ಪರವಹಿಸ್ಕೊಂಡು ಕತ್ತಿಟ್ಕೊಂಡ್ ಬನ್ನಿ ಅಂತ ನಾನೇನಾದ್ರು ನಿಮ್ಗೆ ಹೇಳಿದ್ದೀನಿ ನಿಮ್ಗೆ ಹೇಳಿದ್ದೀನ? ಸುಮ್ನಿರಿ ಮೆಂಟ್ಲು, ಯಾಕೆಂದ್ರೆ ನಾನ್ ನಿನ್ ಗಂಡ, ಭೂಮಿ ಸುಮ್ಮನೆ ನಿಂತ್ಕೊಳ್ತಾಳೆ. ಅಷ್ಟ್ರಲ್ಲಿ ಅಜಿತ ಸಾವರ್ಸ್ಕೊಂಡು, ಹೇಳಿಲ್ಲ ಹಂಗಲ್ಲ, ನಾನು ಒಂದ್ ವರ್ಷದವರೆಗೂ ನಿನ್ ಗಂಡ ಅಲ್ವಾ, ಎಲ್ರಿಗೂ ಗೊತ್ತಾಗ್ಬೇಕಲ್ಲ ಹೆಂಡತಿನ ಗಂಡ ಪರವಹಿಸ್ಕೋಬೇಕು ಅಂತ ಹೇಳಿ ಅದಕ್ಕಾಗಿ ನಾಟಕ ಮಾಡ್ದೆ. ಆಯ್ತು ಬಿಡಿ, ಇನ್ಮೇಲೆ ನೋಡಿ ಮನಸ್ವಿನಿ ವಿಚಾರವಾಗಿ ನನಗೆ ನನ್ನ ಹತ್ರ ಮಾತಾಡ್ಲೂ ಬೇಡಿ ಆಯ್ತಾ. ಈ ಮನೆಯಲ್ಲಿ ನೀವು ಖಳನಾಯಕರಾಗೋದೂ ಬೇಡ, ಕೆಟ್ಟವರಾಗಿರೋದು ಬೇಡ, ಆಯ್ತಲ್ಲ. ಅಷ್ಟರಲ್ಲಿ ಭೂಮಿ ಕೆಳಗ್ ಬರ್ತಾಳೆ. ಬಂದಾಗ ಹೇಳ್ತಾಳೆ ಅತ್ತೆಗೆ, ಸಂಗೀತಾಗೆ, ಅತ್ತೆ ನನ್ ಖಂಡಿತವಾಗ್ಲೂ ನನ್ ದೊಡ್ಡ ಸಾಹೇಬು ತಪ್ಪಾಗಿ ಭಾವಿಸಿದ್ದಾರೆ, ನಾನು ಹೇಳ್ತಾ ಇದ್ದಿದ್ದು ಅಶ್ವಿನಿ ಮನಸ್ವಿನಿ ಆಗೋಕ್ ಚಾನ್ಸೇ ಇಲ್ಲ ಅಂತ ಅವ್ರು ಬರೋ ಕ್ಷಣದಲ್ಲಿ ಅಷ್ಟೇ ಹೇಳಿದೆ, ಅದಕ್ಕಿಂದೆ ಮಾತಾಡಿದ್ದನ್ನ ಅವ್ರಿಗೆ ಗೊತ್ತೇ ಇಲ್ಲ, ನನ್ ಪರವಹಿಸ್ಕೊಂಡು ಮಾತಾಡ್ದೆ. ಅಷ್ಟರಲ್ಲಿ ಸಂಗೀತ ಹೇಳ್ತಾಳೆ, ಬಿಡಮ್ಮ, ಎಲ್ರಿಗೂ ಯಾವಾಗ್ಲೂ ಕೂಡ ಯಾರ ಮೇಲ್ ಸಿಟ್ಟಿರುತ್ತೋ ಅವ್ರಿಗೆ ಏನೇ ಮಾತಾಡಿದ್ರು ಕೂಡ ಅವ್ರಿಗೆ ಕೆಟ್ಟದಾಗೆ ಕಾಣಿಸುತ್ತೆ. ನಾವೆಷ್ಟು ಒಳ್ಳೇದ್ ಮಾಡಿದ್ರು ಕೂಡ ನಮ್ಮ ಒಳ್ಳೆತನ ಅವ್ರಿಗೆ ಗೋಚರ ಆಗೋದೇ ಇಲ್ಲ. ಹಾಗೆ ಎಲ್ಲ ನಿನ್ನನ್ನ ಆತರ ಭಾವಿಸ್ತಾ ಇದಾರೆ, ನಿನ್ನ ಒಳ್ಳೆತನ ಅವ್ರಿಗೆ ಗೋಚರ ಆಗ್ತಾ ಇಲ್ಲ, ಬಿಡು ಹೋಗ್ಲಿ. ಅಜಿತ ಏಕೆಂದ್ರೆ ಶ್ರವಣ ಅಸಹಾಯಕನಾಗಿದ್ದಾನೆ ಅಂತ ಪರಿಸ್ಥಿತಿಲಿ ಕೋಪ ಸರ್ವೇ ಸಾಮಾನ್ಯ. ಇಂಥ ಸಂದರ್ಭದಲ್ಲಿ ಅಜಿತ ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು, ತಾಳ್ಮೆ ವಹಿಸ್ಬೇಕು, ಅದನ್ನ ನೀನೇ ನೋಡ್ಕೋಬೇಕಮ್ಮ, ಆಯ್ತತೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button ಅನ್ನ ಪ್ರೆಸ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.